ನೀವೇನು ಹೇಳ್ತೀರಾ ಸರ್ ನಾನು ನಿನ್ನನ್ನು ಕೂಡ ಹೇಳಿದ್ದೇನೆ ಈ ಎಕ್ಸಿಟ್ ಪೋಲ್ಸ್ನ ನಂಬಲಿಕ್ಕೆ ಸಾಧ್ಯ ಇಲ್ಲ ವಿಶೇಷವಾಗಿ ಕರ್ನಾಟಕದ ಉದಾಹರಣೆ ತೆಗೆದುಕೊಳ್ಳಿ ಇಲ್ಲಿ ಕನಿಷ್ಠ ಪಕ್ಷ ಅತ್ಯಂತ ಕಡಿಮೆ ಅಂದರೆ ನಾವು ಹದಿನಾಲ್ಕು ಸೀಟನ್ನು ಗೆಲ್ತೀವಿ ಯಾಕಂದ್ರೆ ಗ್ರೌಂಡ್ ರಿಯಾಲಿಟಿ ನಮ್ಗೆ ಗೊತ್ತಿದೆ ಅಲ್ಲಿ ನೆಲದಲ್ಲಿ ವಾಸ್ತವ ಪರಿಸ್ಥಿತಿಯಲ್ಲಿ ಏನಿದೆ ಕೂಡ ನಾವು ಅರ್ದ್ಕೊಂಡಿದ್ದೀವಿ ನಮ್ಮ ಗ್ಯಾರಂಟೀಸು ವಿಶೇಷವಾಗಿ ಹೆಣ್ಮಕ್ಳು ನಾವು ವಿಶ್ವಾಸವನ್ನು ನೀವು ಅಂದರೆ ಇವನ್ನ ಉಡುಪಿ ಮಂಗಳೂರಲ್ಲಿ ಕೂಡ ನಾವು ಜಯಾನ ಸಾಧಿಸ್ಬೋದು ಬೆಂಗಳೂರಲ್ಲಿ ಮೂರು ಸೀಟ್ನಲ್ಲಿ ಕನಿಷ್ಠ ಪಕ್ಷ ನಾವು ಎರಡನ್ನ ನಮ್ಮ ನಮ್ಮ ರೂರಲ್ಲೂ ಗೆದ್ದೆ ಗೆಲ್ತೀವಿ ಅದು ಬಟ್ ಅವು ಮೂರು ಎರಡು ಸೀಟ್ನಲ್ಲಿ ಒಂದು ಸೀಟನ್ನು ನಾವು ನಿಶ್ಚಿತವಾಗಿ ಗೆಲ್ತೀವಿ ಅನ್ನೋದು ವಿಶ್ವಾಸ ನಮಗಿದೆ ಹೀಗಾಗಿ ಈ ಮೂರು ಐದು ಏಳು ಎಂಟು ಇದು ಯಾವುದೂ ಕೂಡ ನಂಬಲಿಕ್ಕೆ ಸಾಧ್ಯ ಇಲ್ಲ ಈಗ ಡಾಕ್ಟರ್ ಪರಮೇಶ್ವರ್ ಅವರು ಅವರು ಗೃಹ ಸಚಿವರು ಅವರು ತಮ್ಮದೇ ಆದಂಥ ಒಂದು ಇನ್ಫಾರ್ಮೇಷನ್ ಅವ್ರಿಗೂ ಕೂಡ ಇದೆ ಅವರು ಕೂಡ ತಿಳ್ಕೊಂಡಿದ್ದಾರೆ ಎಲ್ಲ ಕಡೆ ಹೀಗಾಗಿ ನಾವು ಕನಿಷ್ಠ ಪಕ್ಷ ಹದಿನಾಲ್ಕು ಸೀಟ್ ಕಮ್ಮಿ ಕೇಳ್ತೀವಿ ಹದಿನಾಲ್ಕರಿಂದ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಹೀಗಾಗಿ ಇಲ್ಲಿನೇ ಈ ಎಕ್ಸಿಟ್ ಪೋಲು ಇದೆಲ್ಲವೂ ಸತ್ಯ ಅಲ್ಲ ಅಂತ ಹೇಳಿ ನಾವು ಭಾವಿಸ್ತೇವೆ ನಾವು ಭಾವಿಸೋದಲ್ಲ ನಾವು ತಿಳ್ಕೊಂಡಿದ್ದೇವೆ ಅದನ್ನು ಅದೇ ರೀತಿ ನಮ್ಮ ಎ ಎ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಅವರೊಂದು ನಿನ್ನೆ ಸಭೆಯನ್ನು ಮಾಡಿ ಎಲ್ಲ ಅಲೈಸ್ ಏನಿದ್ರು ಇಂಡಿಯಾ ಅಲೈನ್ಸ್ ಜೊತೆ ಮಾತಾಡಿ ಒಂದು ಹದಿನಾರು ಜನ ಅವರು ಕೂಡ ಮಾಡಿದ್ದಾರೆ ಎಷ್ಟು ಸೀಟ್ಗಳು ನಾವು ಕೇಳ್ತೀವಿ ಅಂತೇಳಿ ಎರಡು ತೊಂಬತ್ತೈದು ಸೀಟ್ ಅಂತೇಳಿ ಅವರನ್ನು ಲೆಕ್ಕಾಚಾರ ಹಾಕಿದ್ದಾರೆ ಮತ್ತು ನಾನು ಕೂಡ ಒಂದು ಸಹ ಅರ್ಥ ಮಾಡಿಕೊಂಡಾಗ ಉತ್ತರ ಪ್ರದೇಶದಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತು ಸೀಟ್ ಬಿ ಜೆ ಪಿ ಅವರು ಮಹಾರಾಷ್ಟ್ರದಲ್ಲಿ ಹದಿನೈದು ಇಪ್ಪತ್ತು ಸೀಟ್ ಕಳ್ಕೊಳ್ತಾರೆ ಕರ್ನಾಟಕದಲ್ಲಿ ಒಂದು ಕಣ್ಣು ಕಣ್ಣು ಕಡಿಮೆ ಕಾಣ್ತಾರೆ ಹದಿಮೂರು ಸೀಟ್ ನಮ್ಮಲ್ಲಿ ಒಂದು ಈಗ ಹದಿನಾಲ್ಕು ಅಂದರೆ ಒಂದು ಹದಿಮೂರು ಸೀಟ್ ಕಂಡು ಕಲ್ತಾರೆ ಮಿನಿಮಮ್ ಹದಿಮೂರಿಂದ ಹದಿನೈದು ಸೀಟ್ ಸೀಟ್ಗಳು ಕಳ್ಕೊಳ್ತಾರೆ ರಾಜಸ್ಥಾನದಲ್ಲಿ ಹತ್ತು ಸೀಟ್ ಕಳ್ಕೊತಾರೆ ಆಮೇಲೆ ಇವತ್ತು ಹರಿಯಾಣದಲ್ಲಿ ಕರ್ಕೋತಾರೆ ಇದೆಲ್ಲ ನೋಡಿದ್ರೆ ಲಂಕಾಚಾರ ಹಾಕಿ ಎಪ್ಪತ್ತೆಂಬತ್ತು ಸೀಟ್ ಇಲ್ಲಿ ಆಗ್ತದೆ ಸೊ ಮುನ್ನೂರು ಸೀಟ್ ಮುನ್ನೂರ ಮೂರರಲ್ಲಿ ಅವ್ರು ತೆಗೆಬಿಟ್ರೆ ಎರಡ್ನೂರ ಮೂವತ್ತು ಎರಡ್ನೂರ ನಲ್ವತ್ತೈದು ಹೊರಬರ್ತಾರೆ ಹೀಗಾಗಿ ವಾಸ್ತವ ಪರಿಸ್ಥಿತಿ ಗ್ರೌಂಡ್ ರೇಟಿಂಗ್ ಇದ್ದಾಗ ಮತ್ತು ಮೋದಿ ಅದೇ ಈ ಸಲ ಇರಲಿಲ್ಲ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ